ನಮಸ್ಕಾರ ಸ್ನೇಹಿತರೆ, welcome to Kempi's kitchen. ಇವತ್ತು ಗುರುವಾರ ಗುರುವಾರ ಬೆಳಿಗ್ಗೆನ ದಿನಾಚರಣೆನ ಶುರು ಮಾಡ್ತಾ ಇದ್ದೀನಿ. ಮಾಮೂಲಿ ಯಥಾವತ್ತಾಗಿ ನನ್ನ ಕಷಾಯ ಕಷಾಯ ಜೊತೆಗೆ ಇವತ್ತು ದೋಸೆ ದೋಸೆ ಜೊತೆಗೆ ನಾನು ಆಲೂಗೆಡ್ಡೆ ಗೊಜ್ಜನ್ನು ಮಾಡ್ತಾಯಿದ್ದೀನಿ. ಮಸಾಲೆ ಎಲ್ಲನೂ ಹಾಕಿ ತುಂಬಾ ಚೆನ್ನಾಗಿರುತ್ತೆ. ಸಿಂಪಲ್ ಆಗಿರೋ ರೆಸಿಪಿ, ಹಾಗೆ ರುಚಿ ಚೆನ್ನಾಗಿರುತ್ತೆ. ಇಡ್ಲಿಗೆ ದೋಸೆಗೆ ಮಾತ್ರ ಹೇಳಿ ಮಾಡಿಸ್ತಾ ಇರುತ್ತೆ. ಒಂದು ಜಾಸ್ತಿ ಆಲೂಗೆಡ್ಡೆ ಪಲ್ಯ ಮಾಡಬೇಕಾದ್ರೆ ಜಾಸ್ತಿ ಆಲೂಗೆಡ್ಡೆ ಬೇಕು, ಆದರೆ ಇದಕ್ಕಾದರೆ ಹಾಗಲ್ಲ. ಒಂದು ನಾಲ್ಕು ಅಥವಾ ಮೂರು ಆಲೂಗೆಡ್ಡೆ ಇದ್ದರೆ ಸಾಕು. ಮಿನಿಮಮ್ಮು ಏಳರಿಂದ ಎಂಟು ಜನ ತಿನ್ಬೋದು ಪಲ್ಯನ, ಅಷ್ಟು ಚೆನ್ನಾಗಿರುತ್ತೆ. ಗೊಜ್ಜು ಅನ್ಕೋಬೋದು, ಪಲ್ಯ ಅನ್ಕೋಬೋದು, ಅಷ್ಟು ರುಚಿಯಾಗಿರುತ್ತೆ ಸ್ನೇಹಿತರೆ. ಬನ್ನಿ ವಿಡಿಯೋ ಶುರು ಮಾಡೋಣ. ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಹಾಕೋದನ್ನು ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಪ್ರತಿಯೊಂದು ವೀಡಿಯೋ ನೋಟಿಫಿಕೇಷನ್ ಬರುತ್ತೆ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ಮೇಲೆ ಹಾಲಂತ ನೋಟಿಫಿಕೇಷನ್ ಒತ್ತಿದ್ರೆ ಸಾಕು ಅಂತ ಹೇಳ್ತಾ ವಿಡಿಯೋ ಶುರು ಮಾಡ್ತಾಯಿದ್ದೀನಿ. ಹಾಗೆ ಸ್ನೇಹಿತರೆ, ಇವತ್ತು ಬೆಳಿಗ್ಗೆ ಎದ್ದ ತಕ್ಷಣವೇ ಕಷಾಯ, ಕಾಫಿ ಜೊತೆಗೆ ದೋಸೆಗೆ ಅಂದ್ಬಿಟ್ಟು ಗೊಜ್ಜನ್ನು ರೆಡಿ ಮಾಡ್ತಾಯಿದ್ದೀನಿ. ಹಾಗೆ ನಾನು ಇವತ್ತು ಟೊಮೊಟೊ ಚಿತ್ರಾನ್ನ ಚಿತ್ರಾನ್ನದ ಗೊಜ್ಜನ್ನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಟೊಮೊಟೊ ಚಿತ್ರಾನ್ನದ ಗೊಜ್ಜು ಎಮರ್ಜೆನ್ಸಿಗಂತೂ ತುಂಬ ಚೆನ್ನಾಗಿರುತ್ತೆ. ಖಂಡಿತ ಬನ್ನಿ, ಒಂದು ಸಲ ಪ್ರಯತ್ನ ಮಾಡಿ. ಯಾವುದೇ ಆದ್ರೂ ಚೆನ್ನಾಗಿಲ್ಲ ಅಂತಂದರೆ ಯಾಕೆ ಚೆನ್ನಾಗಿಲ್ಲ ಅಂತ ಹೇಳಿಲ್ಲ ಅಂದರೆ ಬೇಡ. ಹಾಗೆ ರಾತ್ರಿ ನೀರು ಸಾರು ಅಂತ ಯಾರಿಗೆಲ್ಲ ಗೊತ್ತಿದೆ ಅವ್ರು ಕಮೆಂಟ್ ಹಾಕಿ. ನೈಟು ನೀರು ಸಾರು ಸ್ವಲ್ಪ ಉಳಿದಿತ್ತು, ಅದನ್ನು ಸಹ ಕುದಿಸಿ ಇಡ್ತಾಯಿದ್ದೀನಿ. ಏನು ತೆಂಗಿನಕಾಯಿ ಎಲ್ಲ ಏನೂ ಹಾಕೋಗಿಲ್ಲ. ಬೇಳೆ ಸಾಂಬಾರು ಪೌಡರ್ ಮತ್ತು ಹುಣಸೆ ಹುಳಿ, ಬೆಳ್ಳುಳ್ಳಿ ಒಗ್ಗರಣೆ, ಕರಿಬೇವು ಸೊಪ್ಪು, ಕೊತ್ತಂಬರಿ ಸೊಪ್ಪು ಇತ್ತು ಅಂತಂದರೆ ನೀರು ಸಾರು ರೆಡಿಯಾಗುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನಂಚ್ಕೊಳ್ಳೋದಕ್ಕೆ ಬೀನ್ಸ್ ಪಲ್ಯ ಇದ್ರ ಜೊತೆಗೆ, ಇಲ್ಲಾಂದರೆ ಕೋಸಿನ ಪಲ್ಯ ಇದ್ದರೆ ಇನ್ನೂ ಚೆನ್ನ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನಾನ್ ವೆಜ್ ಪ್ರಿಯರಾದರೆ ಚಿಕನ್ ಚಿಕನ್ದು ಏನಾದ್ರೂ ಕಬಾಬ್ ಆಗಿರ್ಬೋದು ಅಥವಾ ಚಿಲ್ಲಿ ಚಿಕನ್ ಆಗಿರ್ಬೋದು, ಆ ಥರ ಎಲ್ಲ ಚಿಕನ್ದು ಯಾವುದಾದ್ರು ಒಂದು ಡ್ರೈ ರೆಸಿಪಿನ ಮಾಡ್ಕೊಂಡು ತಿಂದ್ರೂ ಈ ಒಂದು ನೀರೆಸರಿಗೆ ತುಂಬ ಚೆನ್ನಾಗಿರುತ್ತೆ. ನಮ್ಮ ಕಡೆ ಇದನ್ನು ನೀರೆಸರು ಅಂತಾರೆ, ಬೇರೆ ಕಡೆ ಏನಂತ ಕರೀತಾರೋ ಗೊತ್ತಿಲ್ಲ. ತುಂಬ ತೆಳುವಾಗಿರುತ್ತೆ. ಜಸ್ಟ್ ಒಂದು ಐದರಿಂದ ಆರು ನಿಮಿಷದೊಳಗಡೆ ಮಾಡ್ಕೋಬೋದು. ಹಾಗೆ ಸ್ನೇಹಿತರೆ, ಇವತ್ತಿನ ವಿಚಾರದಲ್ಲಿ ಕೆಲವೊಂದು ವಿಚಾರಗಳನ್ನ ಮಾತಾಡಲೇಬೇಕಾಗಿತ್ತು, ಅದ್ರ ಬಗ್ಗೆ ಮಾತಾಡೋಣ ಅಂತ. ಎಷ್ಟೇ ಮಕ್ಕಳನ್ನ ನಾವು ಸಾಕಿ ಸಲಹಿ ಅವ್ರ ಕಷ್ಟ ಸುಖ ನೋಡಿಕೊಂಡು, ಒಳ್ಳೆಯದು ಕೆಟ್ಟದನ್ನು ನೋಡಿಕೊಂಡು ದೊಡ್ಡವರನ್ನು ಮಾಡಿ ಅವ್ರಿಗೆ ಸಂಸಾರವನ್ನು ನಾವೇ ಕಟ್ಕೊಳ್ತೀವಿ. ಹೆಣ್ಣಾಗಿದ್ದರೆ ಬೇರೆ ಮನೆಗೆ ಹೋಗ್ತಾಳೆ, ಗಂಡಾಗಿದ್ದರೆ ನಮ್ಮ ಮನೆಯಲ್ಲಿ ಒಂದು ಹೆಣ್ಮಗಳನ್ನ ಕರ್ಕೊಂಡು ಬಂದು ಅವಳ ಜೀವನ ಅವಳಿಗೆ, ಇವ್ರ ಜೀವನ ಇವ್ರಿಗೆ ಸಪ್ರೇಟಾಗಿ ನಾವು ರೆಡಿ ಮಾಡಿಕೊಟ್ರು ಹುಟ್ತಾ ತಂದೆ ತಾಯಿಗಳು ಸಹ ಕೆಲವೊಬ್ಬರು ಹೆಣ್ಮಕ್ಳಿಗೆ ದಾಯಾದಿಗಳ ರೂಪ ತಾಳ್ಬಿಡ್ತಾರೆ. ಯಾಕೆಂದರೆ ಮಕ್ಕಳುಗಳು ಶತ್ರುಗಳಾಗ್ಬಿಡ್ತಾರೆ. ಕಾರಣ ಏನಂದರೆ ಆಸ್ತಿ. ಎಷ್ಟೋ ಹೆಣ್ಮಕ್ಳು, ಎಷ್ಟೋ ಗಂಡು ಮಕ್ಕಳು ಅಪ್ಪ ಅಮ್ಮನ್ನ ಈ ಒಂದು ಆಸ್ತಿ ವಿಚಾರವಾಗಿ ಮಾತಾಡೋದು ಬಿಟ್ಟಿರ್ತಾರೆ. ಅವ್ರಿಗೆ ಒಂದು ಮನಸ್ಸಲ್ಲಿ ಒಂದು ಭಾವನೆ ಬಂದ್ಬಿಟ್ಟಿರುತ್ತೆ. ಒಂದು ಪಕ್ಷ ಅಕ್ಕ ತಂಗಿಯರು ಏನಾದರೂ ಇತ್ತು ಅಂತಂದರೆ, ಎಲ್ಲಿ ನನ್ನ ತಂಗಿಗೆ ಬರೆದ್ಬಿಡ್ತಾರೋ, ಎಲ್ಲಿ ನಮ್ಮ ಅಣ್ಣ ನನ್ನ ತಮ್ಮಂಗೆ ಬರೆದ್ಬಿಡ್ತಾನೋ, ಎಲ್ಲಿ ನನ್ನ ಅಕ್ಕ ತಂಗಿರು ಬರೆದ್ಬಿಡ್ತಾರೋ ಅಂತ ಗಂಡು ಹೇಳೋದು, ಹೆಣ್ಣು ನಮ್ಮ ಅಣ್ಣ ಮತ್ತು ತಂಗಿಗೆ ಬರೆದು ಬಿಡ್ತಾರೆ ಅಂತ ಗಂಡು ಯೋಚನೆ ಮಾಡೋದು. ಈ ರೀತಿಯಾಗಿ ಯೋಚನೆ ಮಾಡಿಕೊಂಡು ತಂದೆ ತಾಯಿನ ದೂರ ಮಾಡಿಕೊಂಡು, ತಂದೆ ತಾಯಿನ ನಿಷ್ಠುರ ಮಾಡಿಕೊಂಡು, ಆಸ್ತಿ ಬರೀ ಬರ್ದು ಕೊಡು ಅಂತ ಹಿಂಸೆ ಕೊಟ್ಕೊಂಡು ಖಂಡಿತವಾಗ್ಲೂ ಕಂಡ ತಂದೆ ತಾಯಿನ ದೂರ ಮಾಡ್ಕೊಳ್ತೀರ. ಆದರೆ ಪ್ರಯೋಜನ ಯಾರಿಗೆ ಹೇಳಿ? ಖಂಡಿತವಾಗ್ಲೂ ತುಂಬಾ ತಪ್ಪು. ಇವತ್ತಿನ ದಿನದಲ್ಲಿ ಹಚ್ಚ ಪಾಲಿಗೆ ಅಂತ ಆಸ್ತಿ ಮಾಡಿಕೊಂಡವಾಗ ತಂದೆ ತಾಯಿ ಸ್ವಲ್ಪ ಸ್ಟ್ರಾಂಗಾಗೇ ಇರಬೇಕು. ಮಕ್ಕಳು ನಿಷ್ಠುರ ಆದರೂ ಪರವಾಗಿಲ್ಲ, ಯಾವುದೇ ಕಾರಣಕ್ಕೂ ಮಕ್ಕಳು ಆಸ್ತಿ ಬರ್ಕೊಡ್ತಾ ಬರ್ಕೊಟ್ಟ ಮೇಲೆ ಚೆನ್ನಾಗಿರ್ತಾರೆ ಅಂತಂದರೆ ಖಂಡಿತ ಅದು ಕನಸಿನ ಮಾತು. ಈಗಲೇ ಹೇಳ್ಬಿಡ್ತೀನಿ, ಖಂಡಿತ ಅವ್ರು ಚೆನ್ನಾಗಿರೋದಿಲ್ಲ. ಆಸ್ತಿ ಬರ್ಕೊಡೋ ತನಕ ಬೈಯೋದು, ಅನ್ನೋದು, ಆಡೋದು, ಆಮೇಲೆ ಹೀಯಾಳಿಸೋದು, ನಾನೇ ನೋಡ್ಕೋಬೇಕು ಅನ್ನೋದು, ಇನ್ಯಾರೂ ಬರಲ್ಲ ಅಂತನ್ನೋದು, ನಿನ್ನ ಹೆಣ ಎತ್ತಕ್ಕೂ ನಾಲ್ಕು ಜನ ಬರಲ್ಲ ನಾನೇ ಮಾಡಬೇಕು ಅನ್ನೋದು, ಇದನ್ನು ಸೊಸೆ, ಮಗ, ಮಗಳು, ಅಳಿಯ ಎಲ್ಲರೂ ಮಾತಾಡ್ತಾರೆ ಖಂಡಿತವಾಗ್ಲೂ. ಆದರೆ ಎಲ್ಲರೂ ಅಲ್ಲ ನಾನು ಹೇಳ್ತಿರೋದು, ಎಲ್ಲ ಅಳಿಯಂದಿರು ಈ ಥರ ಕೆಟ್ಟ ಮನಸ್ಥಿತಿ ಇರೋರು ಇರೋದಿಲ್ಲ, ಎಲ್ಲ ಸೊಸೆಯಂದಿರು ಕೆಟ್ಟ ಮನಸ್ಥಿತಿ ಇರೋರಿಲ್ಲ, ಎಲ್ಲ ಗಂಡ್ಮಕ್ಳು ಸೊಸ ಕೆಟ್ಟ ಮನಸ್ಥಿತಿ ಇರೋರು ಇರೋದಿಲ್ಲ. ಕೆಟ್ಟ ಮನಸ್ಥಿತಿ ಉಳ್ಳವರು ಮಾತ್ರ ಈ ಮಾತನ್ನು ಆಡ್ತಾ ಇರೋದು, ಆಯಿತಾ? ಎಲ್ಲ ಮಾತನ್ನು ಆಡಿದಾಗ ಅಯ್ಯೋ ಈ ಆಸ್ತಿ ಇದ್ರೆ ತಾನೇ, ಈ ಆಸ್ತಿ ಕೊಟ್ಟಾದರೂ ಚೆನ್ನಾಗಿ ನೋಡ್ಕೊಳ್ತಾರ ಅಂತಂದ್ಬಿಟ್ಟು ನೀವೇನಾದರೂ ಅಪ್ಪಿ ತಪ್ಪಿ ಮನಸ್ಸು ಸೋತಿ, ಯಾಕೆಂದರೆ ವಯಸ್ಸಾಯ್ತಾ ಆಯ್ತಾ ಮನಸ್ಸು ಮಾಗಿರುತ್ತೆ, ತುಂಬ ಮೃದುವಾಗಿರುತ್ತೆ. ಕೆಲವೊಂದು ಕೆಟ್ಟ ಕೊಳಕ ಮಾತುಗಳನ್ನು ಕೇಳ್ಕೊಳಕ್ಕಾಗೋದಿಲ್ಲ. ಅದು ಮಕ್ಕಳು, ಅದು ತಾವೆತ್ತ ಮಕ್ಕಳು, ಆಡಿಸಿದ ಮಕ್ಕಳು, ತಿಕಾಮುಖ ತೊಳೆದು ಸಾಕಿರೋ ಮಕ್ಕಳು, ಈ ಥರ ಎಲ್ಲ ಆಡಿದಾಗ ಯಾವ ಮಕ್ಕಳು ತಾನೇ, ಯಾವ ತಾಯಿ ತಂದೆ ತಾನೇ ಸಹಿಸ್ಕೊಳ್ತಾರೆ ಹೇಳಿ? ಸಹಿಸ್ಕೊಳ್ಳೋಕ್ಕಾಗದೆ ಅಟ್ಲೀಸ್ಟು ಮಾತಾದರೂ ತಪ್ಪಿಸ್ಕೋಬೋದಲ್ಲ ಅಂತ ಅಪ್ಪಿ ತಪ್ಪಿ ಏನಾದರೂ ಅಳಿಯನಿಗೋ ಮಗಳಿಗೋ ಮಗನಿಗೋ ಸೊಸೆಗೋ ಮೊಮ್ಮಗನಿಗೋ ಆಸ್ತಿನೇನಾದರೂ ಬರ್ಕೊಟ್ರು ಅಂದರೆ ನಮ್ಮಂಥ ಮುಟ್ಟಾಳರು ಬೇರೆ ಯಾರೂ ಇರೋದಿಲ್ಲ. ಅದನ್ನು ಅರ್ಥ ಮಾಡ್ಕೊಳ್ಳಿ. ಏನೇ ನಮ್ಮ ಕರ್ತವ್ಯಗಳನ್ನ ಮುಗಿಸ್ಬಿಟ್ಟಿರ್ತೀವಲ್ವ, ಮಕ್ಕಳನ್ನ ಓದಿಸಿರ್ತೀವಿ, ವಿದ್ಯಾವಂತರನ್ನಾಗಿ ಮಾಡಿರ್ತೀವಿ, ಬುದ್ಧಿವಂತರನ್ನಾಗಿ ಮಾಡಿರ್ತೀವಿ, ಅವ್ರಿಗೆ ಅದು ಮದುವೆ ಮಾಡಿಕೊಟ್ಟು ಅವ್ರಿಗೆ ಸಂಸಾರ ಕಟ್ಕೊಟ್ಟಿರ್ತೀವಿ, ಮಗಳಾಗಿದ್ದರೆ ಅವಳಿಗೆ ಒಂದು ಸಂಸಾರ ಕಟ್ಟಿಕೊಟ್ಟಿರ್ತೀವಿ ಅಂದಮೇಲೆ ಅವ್ರ ಜವಾಬ್ದಾರಿ, ನಿಮ್ಮ ಜವಾಬ್ದಾರಿ ಮುಗೀತು. ನಿಮ್ಮ ಜವಾಬ್ದಾರಿ ಮುಗ್ ಮುಗಿದ ಮೇಲೆ ನಿಮ್ಮನ್ನು ನೀವು ನೋಡ್ಕೊಳ್ಳೋ ವಯಸ್ಸು ಅವಾಗ. ಯಾವತ್ತು ಮಕ್ಕಳನ್ನ ಮದುವೆ ಮಾಡಿಕೊಡ್ತೀವೋ, ಮದುವೆ ಮಾಡಿಕೊಟ್ಟು ಕಳಿಸಾದ್ಮೇಲೆ ನಿಮ್ಮನ್ನು ನೋಡ್ಕೊಳ್ಳೋ ವಯಸ್ಸು. ಯಾವುದೇ ಕಾರಣಕ್ಕೂ ಆಸ್ತಿಯನ್ನು ಬೇರೆಯವ್ರ ಹೆಸರು ಮಾಡಿಕೊಡ್ಬೇಡಿ. ಅವ್ರು ಎಷ್ಟೇ ಅನ್ನಲಿ, ಎಷ್ಟೇ ಆಡಲಿ, ಒಂದೊಂದು ತುತ್ತಿಗೂ ಸಹ ನಿಮ್ಗೆ ಹಿಂಸೆ ಕೊಡ್ಬೋದು. ಅಥವಾ ನೀವು ಹೊರ ಆಸ್ತಿ ಏನಾದ್ರು ಇತ್ತು ಅಂದರೆ ಹೊರಗಡೆ ಬಂದು ನೀವು ಜೀವನ ಮಾಡ್ಕೋಬೋದು. ಒಂದು ಬಾಡಿಗೆ ಮನೇಲೋ ಅಥವಾ ಸ್ವಂತ ಮನೆ ಇತ್ತು ಅಂದರೆ ಅವ್ರನ್ನೇ ಹೊರಗಡೆ ಕಳಿಸಿ, ಒಂದು ಕಂಪ್ಲೇಂಟ್ ಕೊಟ್ಬಿಟ್ಟು ಹೊರಗಡೆ ಕಳಿಸಿ. ಇಲ್ಲ ಅಂತಂದರೆ ಮಹಿಳಾ ಮಕ್ಕಳ ಮಕ್ಕಳ ಮತ್ತು ಸಂಸ್ಥೆ ಇರುತ್ತಲ್ಲ, ಅದಕ್ಕೆಲ್ಲ ನೀವು ಸ್ತ್ರೀ ಶಕ್ತಿ ಸಂಘ ಎಲ್ಲ ಇರುತ್ತಲ್ಲ, ಅದಕ್ಕೆಲ್ಲ ಕಂಪ್ಲೇಂಟ್ ಕೊಟ್ಟು ನೀವು ಅವ್ರನ್ನ ಹೊರಗಡೆ ಕಳಿಸ್ಬಿಟ್ಟು, ಹಿರಿಯ ನಾಗರಿಕರಿಗೆ ಅಂತಂದ್ಬಿಟ್ಟು ಕೋರ್ಟ್ಗಳೆಲ್ಲ ಇದೆ, ಕಳಿಸಿ ಅದರ ಮುಖಾಂತರ ನೀವು ಸ್ವಂತ ಮನೆಯಾಗಿರೋ ನೀವು ಅಲ್ಲಿ ಇರ್ಬೋದು. ಆದರೆ ಯಾವುದೇ ಕಾರಣಕ್ಕೂ ಅವ್ರು ಅಂತಾರೆ ಆಡ್ತಾರೆ ಅಂದ್ಬಿಟ್ಟು ಯಾವುದೇ ಕಾರಣಕ್ಕೂ ಆಸ್ತಿನ ಮಾಡ್ಕೊಡೋದಕ್ಕೆ ಹೋಗಬೇಡಿ. ಬನ್ನಿ, ಆಲೂಗೆಡ್ಡೆ ಗೊಜ್ಜು ಮಾಡೋದು ಹೇಗೆ ಅಂತ ಹೇಳ್ತೀನಿ. ಒಂದು ಸ್ವಲ್ಪ ಆಲೂಗೆಡ್ಡೆ, ಐದರಿಂದ ಆರು ಸಣ್ಣ ಸಣ್ಣ ಆಲೂಗೆಡ್ಡೆನ ಬೇಯಿಸ್ಕೊಂಡು ಇಟ್ಕೊಂಡು ಕಿವುಚ್ಕೊಂಡು ಇಟ್ಕೊಂಡಿದ್ದೀನಿ. ಬೇಯಿಸ್ಕೊಂಡಾದಮೇಲೆ ಅದಾದಮೇಲೆ ಈರುಳ್ಳಿ ಮತ್ತು ಟೊಮೊಟೊ ಎರಡನ್ನೂ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದ್ರ ಜೊತೆಗೆ ನಾನಿಲ್ಲಿ ಸೋಂಪು ಮತ್ತು ಚಕ್ಕೆ, ಲವಂಗ, ಶುಂಠಿ, ಈರುಳ್ಳಿ, ಬೆಳ್ಳುಳ್ಳಿ, ತೆಂಗಿನಕಾಯಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಅರಿಶಿನ ಪುಡಿ, ಚಿಲ್ಲಿ ಪೌಡರ್, ಧನಿಯಾ ಪುಡಿ ಇಷ್ಟನ್ನು ರುಬ್ಕೊಳ್ತೀನಿ. ರುಬ್ಕೊಂಡು ಒಲೆ ಮೇಲೆ ಎಣ್ಣೆ ಬಿಟ್ಟು ಸೋಂಪು ಹಾಕೋದನ್ನು ಮರಿಬೇಡಿ, ಒಳ್ಳೆ ಟೇಸ್ಟ್ ಕೊಡುತ್ತೆ. ಹಾಗೆ ಒಲೆ ಮೇಲೆ ಎಣ್ಣೆ ಎಣ್ಣೆ ಬಿಟ್ಟು ಕಾದ್ಮೇಲೆ ಸ್ವಲ್ಪ ಈರುಳ್ಳಿ ಹಾಕಿ ಬಾಡಿಸ್ಕೊಂಡು, ಆಮೇಲೆ ಟೊಮೊಟೊ ಹಾಕಿ ಅದನ್ನು ಬಾಡಿಸ್ಕೊಂಡು, ರುಬ್ಬಿಟ್ಟಿರೋ ಮಸಾಲನ ಹಾಕಿ ಚೆನ್ನಾಗಿ ಬಾಡಿಸ್ಕೊಂಡು ಅದನ್ನು ಬಾಡಿಸ್ಕೊಂಡು ಆದಮೇಲೆ ಮಾಲೆ ನಾವು ಕಿವುಚಿಟ್ಟಿರ್ತೀವಲ್ಲ ಅದನ್ನು ಸ್ವಲ್ಪ ಸ್ವಲ್ಪ, ಜಾಸ್ತಿ ಏನು ಬೇಡ, ಆಲೂಗೆಡ್ಡೆನ ಹಾಕಿ ಚೆನ್ನಾಗಿ ಬಾಡಿಸ್ಕೊಳ್ಳಿ. ಬಾಡಿಸ್ಕೊಂಡಾದಮೇಲೆ ನಿಮ್ಮ ಹದಕ್ಕೆ ಎಷ್ಟು ಬೇಕೋ ಅಷ್ಟು, ಗೊಜ್ಜು ರೀತಿ ಇದ್ದರೆ ಚೆಂದ, ತುಂಬ ತೆಳು ಇದ್ದರೆ ಚೆನ್ನಾಗಿರೋದಿಲ್ಲ. ಅದು ನಿಮ್ಮ ಹದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕಿ ಚೆನ್ನಾಗಿ ಕುದಿಸ್ಕೊಳ್ಳಿ. ಕೆಲವರು ಇನ್ನು ನನಗೇನು ಇಷ್ಟ ಅಂದರೆ ಅರ್ಧನ ಒಗ್ಗರಣೆಗೆ ಹಾಕ್ತೀನಿ, ಇನ್ನರ್ಧ ಕೆಳಗಡೆ ಇಳ್ಕೋ ಟೈಮಲ್ಲಿ ಹಾಕ್ತೀನಿ ಆಲೂಗೆಡ್ಡೆನ. ಆ ಥರ ಮಾಡಿಬಿಟ್ಟು ಗೊಜ್ಜು ತಿನ್ನೋದು ಚೆನ್ನಾಗಿರುತ್ತೆ. ಇವಾಗ ಆ ಥರ ಮಾಡಿಕೊಂಡು ಗೊಜ್ಜನ್ನು ಹಾಕಿ ಒಂದು ಐದು ನಿಮಿಷ ಕುದಿಸ್ಕೊತು ಅಂದರೆ ದೋಸೆಗೆ ರುಚಿಯಾಗಿರೋ ಆಲೂಗೆಡ್ಡೆ ಗೊಜ್ಜು ರೆಡಿ ಆಗುತ್ತೆ. ಒಂದು ಸಲ ಟ್ರೈ ಮಾಡಿ, ರುಚಿ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಆದರೆ ಸೋಂಪು ಹಾಕೋದನ್ನು ಮರಿಬೇಡಿ, ಹಾಗೆ ಓಮ್ ಕಾಳು ಹಾಕೋದನ್ನು ಮರಿಬೇಡಿ. ಓಮ್ ಕಾಳು ಹಾಕಿದ್ರೆ ಒಳ್ಳೆ ಫ್ಲೇವರ್ ಬರುತ್ತೆ. ಶೀತ ವಾಯು ಅಂತೆಲ್ಲ ಅಂತೀವಲ್ಲ ಆಲೂಗೆಡ್ಡೆ, ಆ ಥರ ಇದ್ದರೆ ಖಂಡಿತವಾಗ್ಲೂ ಏನೂ ತೊಂದರೆ ಆಗೋದಿಲ್ಲ ಅಂತ ಅನ್ಬೋದು. ನೋಡಿ, ಸಣ್ಣ ಸಣ್ಣ ಆಲೂಗೆಡ್ಡೆ ಇದಾದರೆ ಮನೆಯಲ್ಲಿ ಆಲೂಗೆಡ್ಡೆ ಪಲ್ಯ ಸಾಕಾಗೋದಿಲ್ಲ ಅಂದ್ಬಿಟ್ಟು ಈ ಥರ ಸ್ವಲ್ಪ ಸ್ವಲ್ಪ ಆಲೂಗಡ್ಡೆನಲ್ಲಿ ಜಾಸ್ತಿ ಗೊಜ್ಜನ್ನು ಮಾಡ್ಕೋಬೋದು. ನಮ್ಮ ಮನೆಲ್ಲ ಹಾಗೆ ಮಾಡ್ತಾಯಿದ್ವಿ. ಈಗ ಒಂದು ಒಂದು ಕೆ ಜಿ ಆಲೂಗೆಡ್ಡೆ, ಎರಡು ಕೆ ಜಿ ಆಲೂಗೆಡ್ಡೆ ಬೇಕಾಗ್ತಿತ್ತು ನಮ್ಮ ಮನೆಗೆ, ಬರೀ ಪಲ್ಯ ಮಾಡ್ತೀನಿ ಅಂತ ಅಂದರೆ. ಅದೇ ಅರ್ಧ ಕೆ ಜಿನ ಅಥವಾ ಒಂದು ಕೆ ಜಿ ಆಲೂಗೆಡ್ಡೆ ತೊಗೊಂಡು ಎಲ್ಲ ಇಡೀ ಮನೆ ಮಂದಿಗೆಲ್ಲ ಗೊಜ್ಜು ಮಾಡಿಕೊಂಡು ಎಲ್ಲರಿಗೂ ಬಡಿಸ್ತಿದ್ವಿ. ಹಾಗಾಗಿ ಸ್ವಲ್ಪ ಸ್ವಲ್ಪ ಆಲೂಗೆಡ್ಡೆ ಇದ್ದರೆ ಸಾಕು, ರುಚಿಯಾಗಿರೋ ಗೊಜ್ಜು ರೆಡಿಯಾಗುತ್ತೆ ಸ್ನೇಹಿತರೆ. ಹಾಗೆ ಪ್ರಾಪರ್ಟಿ ವಿಚಾರ ಬಗ್ಗೆ ನಾನು ಮಾತಾಡಿದ್ದೆ ಅಲ್ವಾ. ಪ್ರಾಪರ್ಟಿ ವಿಚಾರವಾಗಿ ಅವ್ರು ಏನಾದರೂ ಬೈತಾ ಇದ್ದಾರೆ ಅಂತ ಏನಾದರೂ ನೀವು ಬರ್ಕೊಟ್ರೆ ನಿಮ್ಮನ್ನು ಕೊನೆಯಲ್ಲಿ ಕೊನೆಯಲ್ಲಂತೂ ಕೈ ಬಿಡ್ತಾರೆ, ನಿಮ್ಮನ್ನು ನೋಡ್ಕೊಳ್ಳೋದಿಲ್ಲ. ಬೈದು ಅಂದು ಆಡಿ ಅಥವಾ ಪುಸಿ ಹೊಡ್ಕೊಂಡು ನೈಸಾಗಿ ಮಾತಾಡಿಕೊಂಡು ನೀವೇ ಇಂದ್ರ ನೀವೇ ಚಂದ್ರ ಅಂದ್ಕೊಂಡು ನಿಮ್ಮನ್ನು ಮೆರೆಸಿ ನಿಮ್ಗೆ ಬೇಕಾದದನ್ನೆಲ್ಲ ಮಾಡಿಕೊಟ್ಟು ಆಸ್ತಿ ಕಿತ್ಕೋತಾರೆ. ಬೈದು ಅಂದು ಆಡಿ ಉಗಿದು ಅನ್ಬಾರ್ದೆಲ್ಲ ಅಂದು ಎಲ್ಲನೂ ಮಾಡಿ ಆಸ್ತಿ ಕಿತ್ಕೋತಾರೆ. ಇವೆರಡರಲ್ಲೂ ಒಂದು ಮಾಡ್ತಾರೆ. ಆದರೆ ಯಾರು ಏನೇ ಮಾಡಿದ್ರೂ ಮನಸ್ಸು ಕರಗದರ ದೊಡ್ಡವರಾಗಿರೋರು, ಹಿರಿಯವರಾಗಿರೋರು, ಹಿರಿ ತಲೆಗಳಾಗಿರೋರು, ಹೆಣ್ಣಾಗಿರಲಿ ಗಂಡಾಗಿರಲಿ, ಅವ್ರವ್ರ ಆಸ್ತಿನ ಯಾವುದೇ ಕಾರಣಕ್ಕೂ ಅವ್ರವ್ರ ಆಸ್ತಿನ ಅವರವರೇ ಮಡ್ಕೊಂಡು ಕೊನೆವರೆಗೂ ಜೀವನ ಮಾಡೋದಾದರೆ ಸಂತೋಷವಾಗಿರ್ಬೋದು. ಒಂದು ಪಕ್ಷ ಮನೆಯಾಗಿರಲಿ ಆಸ್ತಿ ಆಗಿರಲಿ ನಾವು ಹೊರಗಡೆ ಕಳಿಸಿ ಕಳಿಸ್ಬಿಟ್ಟು ನಿಮ್ಮ ಜೀವನ ನೀವು ಮಾಡ್ಕೋಬೋದು. ನಾಲ್ಕು ಜನ ಆಳನ್ನ ಇಟ್ಕೊಂಡು ಅಡುಗೆ ಮಾಡೋಕ್ಕೆ, ಮನೆ ಕ್ಲೀನ್ ಮಾಡೋದಕ್ಕೆಲ್ಲ ಆಳು ಕಾಳಿಟ್ಕೊಂಡು ನಿಮ್ಮನ್ನು ನೀವು ತಿನ್ಕೋಗ್ಬೋದು. ನಾವು ಸತ್ತಂಥ ಕಾಲಕ್ಕೆ ನಿಮಗೆ ಎಲ್ಲರಿಗೂ ಸರಿ ಸಮಾನವಾಗಿ ಆಸ್ತಿ ಅಂತ ಅಂದ್ಬಿಟ್ಟು ಒಂದು ವಿಲ್ ಮಾಡಿ, ಅಥವಾ ವಿಲ್ ಮಾಡಿ ಮಾಡದೇ ಇದ್ದರೂ ಪರವಾಗಿಲ್ಲ, ನೀವು ಯಾವುದೇ ಕಾರಣಕ್ಕೂ ಸಪ್ರೇಟಾಗಿ ಇಂಥವ್ನಿಗೆ ಬೇಕು ಇಂಥವ್ರಿಗೆ ಬೇಕು ಅಂತ ಯಾವುದೇ ಕಾರಣಕ್ಕೂ ಪ್ರಾಪರ್ಟಿನ ಬರೆಯೋದಕ್ಕೆ ಹೋಗ್ಬೇಡಿ ನೀವು ಬದುಕಿರ್ಬೇಕಾದ್ರೇ. ಯಾಕೆಂದರೆ ಯಾರೂ ನೋಡ್ಕೊಳ್ಳೋದಿಲ್ಲ. ಯಾವುದು ನಮಗೆ ಬೇಡ ಅಂತ ಹೇಳ್ತೀವೋ ಅವರೇ ನಮ್ಮನ್ನು ನೋಡ್ಕೊಳ್ಳೋದು. ಯಾರು ನಮ್ಮನ್ನು ಚೆನ್ನಾಗಿ ನೋಡ್ಕೊಳ್ಳೋಲ್ಲ ಅಂತೀವೋ ಅವರೇ ನಮ್ಮ ಕರೆ ಕಡೆಗಾಲದಲ್ಲಿ ಬಾಯಿ ನೀರು ಬಿಡೋದು. ಅದನ್ನು ನೆನಪಲ್ಲಿಟ್ಕೊಳ್ಳಿ. ಎಷ್ಟೋ ಜನ ನಾವು ನೋಡಿದ್ದೀವಿ, ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಳ್ತಾರೆ ನನ್ನ ಮಕ್ಕಳು ಅಂದ್ಬಿಟ್ಟು ಆಸ್ತಿ ಎಲ್ಲ ಬರ್ಕೊಡ್ತಾರೆ, ಇನ್ನೇನು ಬೇಕು ನನ್ನ ಮೊಮ್ಮಕ್ಕಳು ನೋಡ್ಕೊಂಡು ಆರಾಮಾಗಿರ್ಬೋದಲ್ಲ, ನನ್ನ ಸೊಸೆನೂ ಚೆನ್ನಾಗಿ ನೋಡ್ಕೊಳ್ತಾಳೆ, ನನ್ನ ಮಗನೂ ಚೆನ್ನಾಗಿ ನೋಡ್ಕೊಳ್ತಾರೆ ಅಂತ ಆಸ್ತಿ ಬರ್ಕೊಟ್ಟಿರ್ತೀವಿ. ಆದರೆ ಕಡೆಗಾಲದಲ್ಲಿ ಅವ್ರು ಕೈ ಬಿಟ್ಟಿರ್ತಾರೆ.
ಯಾರಿಗೆ ನಾವು ಆಸ್ತಿ ಬರೆದಿರಲ್ವೋ ಅವರೇ ನಮ್ಮನ್ನು ಚೆನ್ನಾಗಿ ನೋಡ್ಕೊಳ್ಳೋದು. ಹಾಗಾಗಿ ಇಂಥವನಿಗೆ ಇಂಥವಳಿಗೆ ಅಂತ ಬೆರಳು ತೋರಿಸಿ ಯಾವುದೇ ಕಾರಣಕ್ಕೂ ಆಸ್ತಿಯನ್ನು ಬರೆದು ಕೊಡಬೇಡಿ. ಯಾರು ಎಷ್ಟೇ ಹಠ ಮಾಡಲಿ, ಏನೇ ಅನ್ನಲಿ, ಖಂಡಿತ ಬರೆದು ಕೊಡಬೇಡಿ. ನಿಮ್ಮ ಸ್ವಸಂತ ನಿಮ್ಮ ಸ್ವತಂತ್ರದ ಹಕ್ಕನ್ನು, ಸ್ವಾತಂತ್ರ್ಯವನ್ನು ನೀವು ಕಳ್ಕೊಂಡ್ಬಿಡ್ತೀರ ಖಂಡಿತವಾಗ್ಲೂ ಆಸ್ತಿನ ಬರ್ಕೊಟ್ರೆ. ಯಾರೂ ಹಾಗಲ್ಲ. ನಿಮ್ಮ ದುಡ್ಡು ನಿಮ್ಮ ಆಸ್ತಿ ನಿಮ್ಮ ಕೈಯಲ್ಲಿದ್ದರೆ ನೀವೇನು ಬೇಕಾದ್ರೂ ನಿಮ್ಮ ಜೀವನದಲ್ಲಿ ಸಂತೋಷವಾಗಿರ್ಬೋದು, ಏನು ಬಂದ್ರೂ ಸಹ ಎದುರಿಸ್ಬೋದು. ಅದು ಗಂಡಾಗಿರಲಿ ಹೆಣ್ಣಾಗಿರಲಿ. ಅಮ್ಮ ಸತ್ಲಲ್ಲ, ಇನ್ಯಾರು ನೋಡ್ಕೊಳ್ತಾರೆ, ನಾವೇ ನೋಡ್ಕೊಳ್ಳೋದು, ಎಲ್ಲ ಆಸ್ತಿನೂ ನನ್ನ ಮಗನ ಹೆಸ್ರಿಗೂ ನನ್ನ ಹೆಂಡತಿ ಹೆಸ್ರಿಗೂ ನನ್ನ ಹೆಸ್ರಿಗೂ ಬರೀ ಅಂತ ಹೇಳ್ತಾರೆ. ಮಗಳಾಗಿರೋಳು ಅಷ್ಟೇ ಅದೇ ಥರನೇ ಮಾತಾಡೋದು, ನನ್ನ ಹೆಸ್ರು ಬರ್ಕೊಡು ಅಂತ ಕೇಳ್ತಾಳೆ. ಅಪ್ಪ ಆಗಿದ್ದರೆ ಇನ್ನೇನು ಏನಾದ್ರೂ ಅಮ್ಮ ಅಪ್ಪ ಅಪ್ಪ ಸತ್ನಲ್ಲ ಇನ್ನೇನಕ್ಕೆ, ನಾವೇ ತಾನೇ ನೋಡ್ಕೊಳ್ಳೋರು, ಕೈಯಲ್ಲಾಗಲ್ಲ ಬಾಯಲ್ಲಾಗಲ್ಲ, ನಾವೇ ಕೊನೆವರೆಗೂ ನೋಡ್ಕೊಳ್ಳೋದು, ಬರ್ಕೊಡು ಅಂತ ಎದುರಿಸಿ ಬೆದರಿಸಿ ಗದರಿಸಿ ಹೊಡಿದು ಹೊಡಿಬೋದು, ಚಚ್ಚಿದ್ರು ಚಚ್ಬೋದು. ಅದು ಯಾವುದೇ ಕಾರಣಕ್ಕೂ ಮಕ್ಕಳು ಮಕ್ಕಳು ಹೇಳೋದು, ಮಕ್ಕಳು ಕೈ ಮಾಡಿದ್ರೆ ಮಾತ್ರ ಸಹಿಸ್ಕೊಂಡಿರಬೇಡಿ. ಹಿರಿಯ ನಾಗರಿಕರ ನಾಗರಿಕರ ಒಂದು ಕೋರ್ಟ್ ಇದೆ, ಅಲ್ಲಿ ಹೋಗಿ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡಿ. ನಿಮಗೇನಾದರೂ ತೊಂದರೆ ಆಗ್ತಾಯಿದ್ದರೆ ದಯವಿಟ್ಟು ಅದನ್ನು ಅಲ್ಲೇ ಬಗೆಹರಿಸ್ಕೊಳ್ಳಿ. ಪ್ರಾಣಕ್ಕೆ ಕುತ್ತು ತರುವಂತಹ ಮಕ್ಕಳುಗಳಿರ್ತಾರೆ, ಹುಷಾರು. ಹಾಗೆ ಮಕ್ಕಳಿಗೊಂದು ಕಿವಿ ಮಾತು, ತಂದೆ ತಾಯಿ ನಿಮಗಲ್ದೆ ಇನ್ಯಾರು ಮಾಡಿಕೊಡ್ತಾರೆ? ಅಯ್ಯೋ ನನ್ನ ತಂಗಿಗೆ ಮಾಡಿಬಿಡ್ತಾರೇನೋ, ನಮ್ಮ ಅಕ್ಕಗೆ ಮಾಡ್ತಾರೇನೋ, ನನ್ನ ಅಣ್ಣ ತಮ್ಮಂದಿರಿಗೆ ಯಾರೋ ಬರ್ಕೊಟ್ಬಿಡ್ತಾರೇನೋ ಅಂತ ಭಯ ಪಡೋದು ಬೇಡ. ಇರೋವರೆಗೂ ನಿಮ್ಮ ತಂದೆ ತಾಯಿನ ಎಷ್ಟು ಸಾಧ್ಯ ಸಾಧ್ಯ ಆಗುತ್ತೋ ಅಷ್ಟು ಪ್ರೀತಿಯಿಂದ ನೋಡಿಕೊಟ್ರೆ ಅದೇ ನಿಮಗೆ ಆಶೀರ್ವಾದ, ಅದೇ ನಿಮಗೆ ಕೊನೆ ಕಾಲಿಗೆ ಕಾವಲು ಕಾಯೋದು. ಇವತ್ತೇನೋ ನಿಮ್ಮ ಅತ್ತೆ ಮಾವನ ಅಥವಾ ತಂದೆ ತಾಯಿನ ನೀವು ಹಿಂಸೆ ಕೊಟ್ಟು ಬರೆಸ್ಕೊಂಡ್ರೆ ನಾಳೆ ನಿಮಗೂ ಅದೇ ಪರಿಸ್ಥಿತಿ ಬರುತ್ತೆ ಅನ್ನೋದನ್ನು ನೆನಪಲ್ಲಿ ಇಟ್ಕೋಬೇಕು. ಯಾಕೆ ಈ ಮಾತುಗಳನ್ನು ಹೇಳ್ತಾ ಇದ್ದೀವಿ ಅಂತಂದರೆ, ಒಂದು ಎರಡು ಹಿರಿ ಜೀವ, ಗಂಡ ಹೆಂಡತಿ ಇಬ್ಬರೂ ಎಲ್ಲ ಆಸ್ತಿ ಮಾಡಿ ಮಕ್ಕಳನ್ನ ಸಾಕಿ ಸಲಹು ಎಲ್ಲ ಮಾಡಿ ಒಂದು ಅನಾಥಾಶ್ರಮಕ್ಕೆ ಬಂದು ಸೇರಿಕೊಂಡಿದ್ದಾರೆ ಇವತ್ತು. ನಮಗೇನು ಬೇಡ ಕಣಪ್ಪ, ಅವರನ್ನೋ ಮಾತುಗಳನ್ನು ನಾವು ಕೇಳೋಕ್ಕಾಗೋದಿಲ್ಲ, ತಡ್ಕೊಳಕ್ಕಾಗೋದಿಲ್ಲ ಈ ವಯಸ್ಸಲ್ಲಿ ಅಂತ ಅನ್ಬಾರ್ದು ಮಾತೆಲ್ಲ ಅಂದ್ಕೊಂಬಿಡ್ತಾರೆ. ನಂಗೊಂದು ಹೊತ್ತು ಒಂದು ಹೊತ್ತು ಒಂದು ತುತ್ತು ಹಿಟ್ಟು ಹಾಕೊಟ್ಬಿಟ್ಟು ಸಾಕು, ಒಂದೇ ಹೊತ್ತು ಊಟ ಮಾಡೋದಾಗಲಿ ನಿನ್ನ ಆಶ್ರಮದಲ್ಲಿ ಇರ್ತೀನಿ ಅಂತ ಬಂದು ಸೇರಿಕೊಂಡಿದ್ದಾರೆ ಸ್ನೇಹಿತರೆ. ಆ ಕಾರಣಕ್ಕೆ ನಾನು ಈ ಮಾತನ್ನು ನಾನು ಆಡಬೇಕಾಗಿದೆ. ಕಣ್ಣಲ್ಲಿ ತುಂಬ ಜನ ನೋಡ್ತೀವಿ. ಒಬ್ಬ Youtuber ಹೆಣ್ಮಗಳಿಗೂ ಅಷ್ಟೇ ಪ್ರಾಪರ್ಟಿ ಇದೆ ಅಂತಂದ್ಬಿಟ್ಟು ಅವ್ರ ಮಗಳು, ದೊಡ್ಡ ಮಗಳು ಸಹ ಆಕೆಯನ್ನು ಮಾತಾಡಿಸ್ತಾ ಇಲ್ಲ ಅಂತಲೂ ಹೇಳಿದರು. ಪ್ರಾಪರ್ಟಿ ವಿಚಾರವಾಗಿ ಆಸ್ತಿಯನ್ನು ಬರ್ಕೊಡು ಅಂತ, ಅವ್ರು ಯಾರು ಅಂತ ಹೇಳೋದು ಬೇಡ. ಹಾಗೆ ಪ್ರಾಪರ್ಟಿ ವಿಚಾರವಾಗಿ ಎಷ್ಟು ಹುಷಾರಾಗಿದ್ದರೂ ಸಾಕಾಗೋದಿಲ್ಲ, ತುಂಬ ಎಚ್ಚರಿಕೆಯಾಗಿರಿ. ಯಾರು ಎಷ್ಟೇ ಪೂಸಿ ಹೊಡೆದ್ರೂ, ಯಾರು ಎಷ್ಟೇ ಯಾವ ರೂಪದಲ್ಲಿ ಕರ್ಕೊಂಡೋಗಿ ನಿಮ್ಮ ನಿಮ್ಮ ಪ್ರಾಪರ್ಟಿ ನಿಮ್ಗೆ ವಯಸ್ಸಾದವ್ರ ಹತ್ರ ಇದೆ ಅಂತಂದರೆ ಅಕ್ಕಪಕ್ಕದವ್ರಿಗೆಲ್ಲ ನಿಮ್ಮ ನಿಮ್ಮ ಮೇಲೆ ಕಣ್ಬೀಳುತ್ತೆ. ಹತ್ಕೊಂಡು ಕರ್ಕೊಂಡು.
ಸಿಂಪತಿಗಿಟ್ಟಿಸ್ಕೊಂಡು ನಿಮ್ಮ ಪ್ರಾಪರ್ಟಿ ನಿಮ್ಮ ಹತ್ರನೇ ಇಟ್ಕೊಳ್ಳೋಂಗೆ ಮಾಡಿ ನಿಮ್ಮ ಪ್ರಾಪರ್ಟಿ ಮೇಲೆ ಸಾಲ ಸಾಲ ತಗೊಳ್ಳೋಂಗೆ ಮಾಡಿಬಿಡ್ತಾರೆ. ಹುಷಾರಾಗಿರಿ. ಅಕ್ಕಪಕ್ಕದವ್ರ ಹತ್ರ, ನೆಂಟಸ್ತ್ರ ಹತ್ರ, ಮಕ್ಳ ಹತ್ರ, ಅಳಿಯನ ಹತ್ರ, ಮೊಮ್ಮಕ್ಳ ಹತ್ರ, ಎಲ್ಲರ ಹತ್ರನೂ ಹುಷಾರಾಗಿರಿ. ಆದರೆ ನೀವು ತೋರಿಸೋ ಪ್ರೀತಿ ಮಾತ್ರ ಯಾವತ್ತಿಗೂ ಕಡಿಮೆ ಮಾಡಬೇಡಿ. ಅವ್ರ ಕರ್ಮ ಅವ್ರು ಊಟ ಮಾಡಲಿ ಅಂದ್ಬಿಟ್ಟು ನೀವು ಅವ್ರ ಸೊಸೆಗೆ, ಮಕ್ಕಳಿಗೆ, ಅಳಿಯಂದಿರಿಗೆ ತೋರಿಸೋ ಪ್ರೀತಿ ಯಾವುದೇ ಕಾರಣಕ್ಕೂ ಕಮ್ಮಿ ಮಾಡಬೇಡಿ ಅಂತಲೇ ಹೇಳ್ತೀನಿ. ಹಾಗೆ ಇವತ್ತು ನಾವೇನಾದರೂ ನಮ್ಮ ಅತ್ತೆ ಮಾವನಿಗೆ ಅಥವಾ ನಮ್ಮ ತಂದೆ ತಾಯಿಗೆ ನಾವು ಮೋಸ ಮಾಡಿ ಅಥವಾ ಹೊಟ್ಟೆ ಉರಿಸ್ಕೊಂಡು ನಾವು ಪ್ರಾಪರ್ಟಿ ತೊಗೊಂಡ್ರೆ ಎಷ್ಟು ದಿನ ಬದುಕ್ತೀವಿ ತಿಂದು ಅದನ್ನು? ನಿಜ ಹೇಳಿ, ಎಷ್ಟು ದಿನ ಬದುಕಬಹುದು ನಾವು ಅದನ್ನು ತಿಂದು? ಸಾಯೋವರೆಗೂ ಇಲ್ಲೇ ಭೂಮಿ ಇರೋವರೆಗೂ ಇಲ್ಲೇ ಗೂಟ ಹೊಡ್ಕೊಂಡೇನು ಇರೋದಿಲ್ಲ ಅಲ್ವಾ? ಎಲ್ಲರೂ ಒಂದಲ್ಲ ಒಂದಿನ ಹೋಗಲೇಬೇಕು. ಆದರೆ ಇರೋವರೆಗಾದರೂ ನೆಮ್ಮದಿಯಾಗಿರಬೇಕು. ಇವತ್ತು ನಂದು ಆ ಪ್ರಾಪರ್ಟಿ ಆಗಿದರೆ ನಾಳೆ ಇನ್ಯಾರ್ದೋ ಆಗಿರುತ್ತೆ, ಆಚೆ ನಾಳಿದ್ದು ಇನ್ಯಾವೊಂದು ಆಗಿರುತ್ತೆ. ಅದಂತೂ ನಿಜ. ಯಾವತ್ತೂ ಶಾಶ್ವತವಾಗಿ ನಮ್ಮ ಹೆಸರು ಇರೋವರೆಗೂ, ಅಂದರೆ ಭೂಮಿ ಮೇಲೆ ಇರೋವರೆಗೂ ಖಂಡಿತ ಇರೋದಿಲ್ಲ ಅಂತಲೇ ಹೇಳ್ತೀನಿ. ಈ ಒಂದು ಅಳಿದು ಉಳಿದು ಹೋಗುವ, ಹಳೆದು ಕಳೆದು ಉಳಿದು ಹೋಗೋ ನಶ್ವರ ಈ ಆಸ್ತಿಗೋಸ್ಕರ ಏನಕ್ಕೋಸ್ಕರ ಹೊಡೆದಾಡಬೇಕು? ಎತ್ತಿರೋ ತಂದೆ ತಾಯಿನ ಯಾಕೆ ಕೀಳಾಗಿ ಕಾಣಬೇಕು? ಯಾಕೆಂದರೆ ಆ ಪ್ರಾಪರ್ಟಿ ವಿಚಾರವಾಗಿ ತಂದೆ ತಾಯಿನ ಕೀಳಾಗಿ ಕಂಡ್ರೆ ಮಾತ್ರ ಆ ದೇವರು ಮಾಡಿದ್ಯೋ ಮಡಗಿದ್ಯೋ ಅಂತಂದ್ಬಿಟ್ಟು ಖಂಡಿತ ಇಟ್ಟಿರ್ತಾನೆ. ಅದು ಯಾವ ರೂಪದಲ್ಲಾರ ಆಗಿರ್ಬೋದು, ಮಕ್ಕಳ ರೂಪದಲ್ಲಾಗಿರ್ಬೋದು, ಅಥವಾ ಸೊಸೆದಿರು ಅಳಿದಿರೋ ರೂಪದಲ್ಲಾಗಿರ್ಬೋದು, ಖಂಡಿತವಾಗ್ಲೂ ತಂದೆ ತಾಯಿನ ಹೊಟ್ಟೆ ಉರಿಸ್ತವ್ರು ಮಾತ್ರ ಖಂಡಿತ ದೇವರು ಸುಮ್ಮನೆ ಬಿಡೋದಿಲ್ಲ.
ಯಾಕೆಂದರೆ ನಮ್ಮ ಮನೇಲೇ ನೋಡಿದ್ದೀನಿ, ನನ್ನ ಅಜ್ಜಿನ ನಾನೇ ನೋಡ್ಕೊಳ್ತಾ ಇದ್ದಿದ್ದು. ನನ್ನ ದೊಡ್ಡವ್ರಿಗೀತಿ ಅನ್ಬಾರ್ದು ಮಾತೆಲ್ಲ ನಮ್ಮ ಅಜ್ಜಿಗೆ ಅಂದಿದ್ದಾರೆ.
ನನ್ನ ಅಜ್ಜಿ ಸಾಯೋ ಟೈಮಲ್ಲಿ ಶುಗರ್ ಬಂತು. ಹೆಂಗಂತ ಅನ್ನೋರು ಅಂದರೆ, ನನಗೆ ಕುಟ್ಕೊಂಡು ತಿನ್ನೋ ರೋಗ ಬಂದಿದೆ ಅಂತ ರಂಡೆ ಮುಂಡೆ ಅನ್ನೋ ಶಬ್ದಗಳನ್ನೆಲ್ಲ ಬೈಸ್ ಬಯಸಿದ್ರು ಅವರು. ಆದರೆ ಒಂದು ನಿಜ, ಅಜ್ಜಿ ಏನು ಅಂದ್ಕೊಂಡ್ರು ಎಷ್ಟು ನೊಂದ್ರೋ ಗೊತ್ತಿಲ್ಲ, ಸುಮ್ಮನೆ ಸೈಲೆಂಟಾಗಿ ಕಣ್ಣೀರು ಹಾಕಿದ್ರು. ಬವ್ವ ಅಂದ್ಬಿಟ್ಟು ಅವನ್ನ ಕರ್ಕೊಂಡೋಗಿ ರೂಮಲ್ಲಿ ಕೂರಿಸ್ಕೊಂಡು ಸಮಾಧಾನ ಮಾಡಿದೆ. ಜಸ್ಟ್ ಆರೇ ತಿಂಗಳು ಯಾವ ಸೊಸೆ ಅಂದಿದ್ರೋ ಅವರ ಗಂಡನಿಗೆ ನಾಲ್ಕು ನಾಲ್ಕು ಆಪ್ರೇಷನ್ ಆಯಿತು. ಆ ಹೆಣ್ಮಗಳಿಗೆ ಇವತ್ತು ಸಹ ನಿಂತ್ಕೊಂಡೇ ಇರಬೇಕು, ಮಲ್ಕೋಬೇಕು, ಕೂತ್ಕೊಳ್ಳೋಕ್ಕಾಗೋದಿಲ್ಲ. ಸೊಂಟದಲ್ಲಿ ಒಂದು ಏನೋ ಆಪ್ರೇಷನ್ ಆಗಿ ಏನೋ ಏನೋ ಪೈಪ್ ರೀತಿ ಏನೋ ಹಾಕಿದ್ದಾರೆ ಅಂತ ಹೇಳ್ತಾರೆ. ಗಂಟಲು ಆಪ್ರೇಷನ್ ಆಯಿತು, ಹೊಟ್ಟೆ ಆಪ್ರೇಷನ್ ಆಯಿತು, ಈ ರೀತಿ ನಾನಾ ಕಾಯಿಲೆಗಳು ಬಂತು. ಯಾಕೆಂದರೆ ನನ್ನ ಅಜ್ಜಿನ ಯಾವ ರೀತಿಯಾಗಿ ನಮ್ಮನ್ನ ಅಯ್ಯೋ ಅನಿಸಿದ್ರು ಅವರು, ನನ್ನ ಅಜ್ಜಿನ ಅದೇ ರೀತಿ ಅನುಭವಿಸಿದ್ದಾರೆ. ಕಣ್ಣಿಂದ ನೋಡ್ತಾ ಇದ್ದೀನಿ, ಅದನ್ನೆಲ್ಲಾನು ನೋಡ್ತಾ ಇದ್ದೀನಿ. ಕಣ್ಣೀರಿಡ್ತಾ ಇದ್ದಾರೆ ಇವತ್ತು. ಎಷ್ಟು ಕಣ್ಣೀರು ಅಂದರೆ ನಾನೇನು ಪಾಪ ಮಾಡಿದ್ದೀನಿ ಅನ್ನೋ ಸ್ಟೇಜಿಗೆ ಬಂದುಬಿಟ್ಟಿದ್ದಾರೆ. ದಯವಿಟ್ಟು ಯಾವ ತಂದೆ ತಾಯಿನೂ ಅಯ್ಯೋ ಅನ್ನಿಸ್ಬೇಡಿ. ಮನುಷ್ಯನಿಗೆ ದುಡ್ಡಿದ್ರೆ ನೆಮ್ಮದಿ ಸಿಗುತ್ತೆ ಅಂತ ಹೇಳೋದು ಸುಳ್ಳು. ದುಡ್ಡಿಲ್ಲದೇ ಇದ್ರೂ ನೆಮ್ಮದಿ ಇರಬೇಕು, ಆದರೆ ಮನುಷ್ಯ ಮನಸ್ಸು ಮಾಡಬೇಕು ಅಷ್ಟೆ, ಹೌದಲ್ವಾ? ಬನ್ನಿ, ಇವತ್ತು ಟೊಮೊಟೊ ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಎಣ್ಣೆ ಹಾಕಿ ಸಾಸಿವೆ ಜೀರಿಗೆನ ಹಾಕಿ ಕಡಲೆಬೇಳೆ ಉದ್ದಿನಬೇಳೆ ಹಾಕ್ತಾಯಿದ್ದೀನಿ. ಬೇಕಂದರೆ ಕಡಲೆಕಾಯಿ ಬೀಜ ಹಾಕ್ಕೋಬೋದು. ಇದನ್ನು ಚೆನ್ನಾಗಿ ಕೆಂಪಾಗಿ ಹುರ್ಕೊಂಬಿಟ್ಟು ಸ್ವಲ್ಪ ಖಾರ ಮುಂದೆ ಬೇಕು ಅಂತ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಹಾಗೆ ಕರಿಬೇವು ಸೊಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಳ್ತೀನಿ. ಇದಾದ ಮೇಲೆ ಸಣ್ಣದಾಗಿ ಹೆಚ್ಕೊಂಡಿರೋ ಈರುಳ್ಳಿನ ಹಾಕ್ಕೊಂಡು ಹಾಗೆ ಅದ್ರ ಜೊತೆಗೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಳ್ತೀನಿ. ಈರುಳ್ಳಿ ಎಲ್ಲ ಬಾಡ್ಕೊಂಡಾದಮೇಲೆ
ಸ್ವಲ್ಪ ಟೊಮೊಟೊ ಸ್ವಲ್ಪ ಜಾಸ್ತಿ ಇದ್ದರೆ ಚೆಂದ, ತುಂಬ ಹುಳಿ ಟೊಮೊಟೊ ಇದ್ದರೂ ಚೆನ್ನಾಗಿರೋದಿಲ್ಲ, ಹಾಗೆ ಫಾರಮ್ ಟೊಮೊಟೊ ಇದ್ದರೂ ಚೆನ್ನಾಗಿಲ್ಲ, ಎರಡು ಮಿಕ್ಸ್ ಇದ್ದರೆ ಚೆನ್ನಾಗಿರುತ್ತೆ. ಅದು ಅದನ್ನು ಒಂದು ಹೆಚ್ಚು ಕಡಿಮೆ ಒಂದು ಇನ್ನೂರು ಗ್ರಾಮು ಇನ್ನೂರೈವತ್ತು ಗ್ರಾಮಷ್ಟು ಟೊಮೊಟೊ ತೊಗೊಂಡಿದ್ದೀನಿ. ಆ ಟೊಮೊಟೊ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಅರಿಶಿನ ಪುಡಿ ಎಲ್ಲನೂ ಹಾಕಿ ಚೆನ್ನಾಗಿ ಬಾಡಿಸ್ಕೋಬೇಕು. ಟೊಮೊಟೊದಲ್ಲಿರೋ ನೀರೆಲ್ಲ ಹಿಂಗೋಗಿ ಎಣ್ಣೆ ತೇಲು ಬರೋ ತನಕ ಬಾಡಿಸ್ಕೊಂಡ್ರೆ ರುಚಿಯಾಗಿರೋ ಟೊಮೊಟೊ ಚಿತ್ರಾನ್ನ ರೆಡಿಯಾಗುತ್ತೆ. ಎಮರ್ಜೆನ್ಸಿಗೆ ಮಾತ್ರ ಸೂಪರು ಸೂಪರ್ ಈ ಚಿತ್ರಾನ್ನ. ನಾಲಿಗೆ ಕೆಟ್ಟೋಗಿದ್ರಂತೂ ಸಖತ್ತಾಗಿರುತ್ತೆ ಸ್ನೇಹಿತರೆ. ಒಂದು ಸಲ ಟ್ರೈ ಮಾಡಿ. ಬಿಸಿ ಬಿಸಿ ರೈಸು ಹಾಗೆ ಚಿತ್ರಾನ್ನ. ಈ ಚಿತ್ರಾನ್ನ ಬಂದ್ಬಿಟ್ಟು ನೈಟು ನಾನು ಮಾ ಅಡುಗೆ ಮಾಡಿದ್ದಿದ್ದು, ಆ ವಿಡಿಯೋನ ಈಗ ಶೇರ್ ಮಾಡಿದ್ದೀನಿ. ಡ್ಯೂಟಿಯಿಂದ ಬಂದು ತುಂಬ ಸುಸ್ತಾಗಿದೆ ಅಂತ ಮಾಡಿದೆ. ಸ್ನೇಹಿತರೆ, ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸಾಧ್ಯ ಆದಷ್ಟು ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಳ್ಳಿ, ತಂದೆ ತಾಯಿಗಳು ಸಾಧ್ಯ ಆದಷ್ಟು ಆಸ್ತಿನ ಕಾಪಾಡ್ಕೊಳ್ಳಿ, ಯಾರ ಮಾತನ್ನು ಕೇಳಬೇಡಿ, ನಿಮ್ಮನ್ನು ನೀವು ನೋಡ್ಕೊಳ್ಳಿ, ನಿಮ್ಮನ್ನು ನೀವು ಕಾಪಾಡ್ಕೊಳ್ಳಿ, ಯಾರ ಮಾತಿಗೂ ಮರಳಾಗಬೇಡಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.